ಆಗುತ್ತೆ ಸ್ವಾಮಿ, ಖಂಡಿತ 100%.
ಖಂಡಿತ ಆಗುತ್ತಾ? ಯಾವ ಆಧಾರದಲ್ಲಿ ನೀವು ಹೇಳ್ತಾ ಇದ್ದೀರಾ ಆಗ್ತದೆ ಅಂತ? ಏನ್ ಗೋಚರವಾಗ್ತಾ ಇದೆ?
ಅಂದರೆ ಸ್ವಲ್ಪ ಟೈಮ್ ತಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಕೆಲಸ ಮಾತ್ರ 100% ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಸ್ವಾಮಿ.
ನಿಜ ತಾನೇ?
ನಿಜ, 100%, 100% ಸ್ವಾಮಿಗಳೇ.
ನೀವು ಯಾಕೆ 100% ಈಗ? ಇವರು ಎರಡು ಸರಿ ಸರ್ಪ ಸಂಸ್ಕಾರದಲ್ಲಿ ಕುತ್ಕೊಂಡಿದ್ರು.
ಹ್ಞೂ ಹ್ಞೂ
ಅಂದ್ರೆ ಮಾಮೂಲಿ ನ್ಯಾಚುರಲ್ ಬಂದು ಸೀಟ್ ಬುಕ್ ಮಾಡಿದ್ರು, ಬಂದ್ರು, ಕುಂತ್ಕೊಂಡ್ರು. ನೀವು ಮಿಸ್ಸಸ್ ಇಬ್ರು ಬಂದಿದ್ರು, ಇವರು ಗಂಡ ಹೆಂಡತಿ ಇಬ್ರು ಕುಂತ್ಕೊಂಡಿದ್ರು.
ಹ್ಞೂ
ಇದನ್ನೆಲ್ಲ ನನಗೆ ಗೊತ್ತೇ ಇರಲಿಲ್ಲ. ಇದು ಏನ್ ಕಾಣಿಸ್ತಾ ಇದೆ, ಅದು ಪೂರ್ತಿ ಬೆನ್ನೆಲ್ಲ ಇದ್ದಿದ್ದು, ಈ ಭಾಗ ಪೂರ್ತಿ ಇತ್ತು.
ಹ್ಞೂ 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 ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ನನಗಂತೂ ಆಶ್ಚರ್ಯ ಆಯಿತು ಇವತ್ತಿನ ದಿನ. ಯಾಕಂದರೆ ಅಮ್ಮನವರು ನಿಂಬೆ ಹಣ್ಣಿನ ರೂಪದಲ್ಲಿ ಪ್ರಸಾದ ನೀಡಿದ್ರು. ಬಂದ ಭಕ್ತಾದಿಗಳಿಗೆ ಏನೋ ಕಷ್ಟ ಆಯಿತು, ಈ ಕಷ್ಟ ಪರಿಹಾರ ಆಗುತ್ತಾ ಇಲ್ಲ ಅಂತ ಕೇಳಿದಾಗ ಆ ನಿಂಬೆಹಣ್ಣು ಅಮ್ಮನ ಆಶೀರ್ವಾದದಿಂದ ಕೊಟ್ಟರು ಗಾಯ್ಸ್. ಅಷ್ಟೊಂದು ಪವರ್ಫುಲ್ ದೇವಸ್ಥಾನ ಇದು. ಈ ಸನ್ನಿಧಾನಕ್ಕೆ ಬಂದು ನಿಮ್ಮ ಕಷ್ಟಗಳಿದ್ದರೆ 100ಕ್ಕೆ 100% ಗ್ಯಾರಂಟಿ ಗಾಯ್ಸ್, ನಿಮ್ಮ ಕಷ್ಟಗಳ ಪರಿಹಾರ ಆಗೇ ಆಗುತ್ತೆ. ಅಮ್ಮನವರ ಶಕ್ತಿ ಮಹಾಶಕ್ತಿ ಅಂತ ಹೇಳ್ಬೋದು. ಎಲ್ಲ ದೇವಸ್ಥಾನಗಳಲ್ಲಿ ಹೇಳ್ತೀನಿ ನಾನು, ಶಕ್ತಿ ಅನ್ನೋದು ಇರೇ ಇರುತ್ತೆ, ನಂಬಬೇಕು. ನಂಬಿದರೆ ಭಗವಂತ, ಇಲ್ಲಾಂದರೆ ಕಲ್ಲು. ಜನಗಳು ನಂಬೇಡಿ, ನಿಮ್ಮ ಕಷ್ಟಗಳಂತೂ 100ಕ್ಕೆ 100% ಪರಿಹಾರ ಆಗುವ ಜಾಗ ಅಂದರೆ ಈ ಸನ್ನಿಧಾನಕ್ಕೆ ಬನ್ನಿ. ಈ ಸನ್ನಿಧಾನದಲ್ಲಿ ಅಮ್ಮನವ್ರಿಗೆ ಕೈ ಮುಗಿದ್ರೆ, ಅವರ ದೃಷ್ಟಿ ನಿಮ್ಮ ಮೇಲೆ ಬಿದ್ದರೆ ಸಾಕು, ನಿಮ್ಮ ಕಷ್ಟಗಳು ನಿವಾರಣೆ ಕನ್ಫರ್ಮ್ ಆಗಿ ಹಾಗೆ ಆಗುತ್ತೆ ಗೈಸ್. ಯಾಕಂದರೆ ಅಮ್ಮನವರ ಶಕ್ತಿ ಅಷ್ಟಿದೆ ಗೈಸ್. 58 ಅಡಿ ಎತ್ತರದಲ್ಲಿ ಇಲ್ಲಿ ಅಮ್ಮನವರ ಮೂರ್ತಿ ಸಹ ಸ್ಥಾಪನೆ ಮಾಡಿದ್ದಾರೆ. ಅದನ್ನು ನೋಡಿದರೆ ಸಾಕು, ಅಲ್ಲಿ 21 ಪ್ರದಕ್ಷಿಣೆ ಹಾಕಿದರೆ ಸಾಕು, ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಆ ನಿಂಬೆಹಣ್ಣನ್ನು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ 100% ಗೈಸ್, 100% ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಬಂದವರು ಹೇಳ್ತಾರೆ, ಎಲ್ಲೆಲ್ಲಿಂದನೋ ಬಂದಿದ್ದಾರೋ ಅವರೆಲ್ಲ ಸಹ ಹೇಳ್ತಾರೆ ನಮ್ಮ ಕಷ್ಟಗಳು ಪರಿಹಾರ ಆಗಿದೆ. ಅಡ್ರೆಸ್ಸು ಸ್ವಲ್ಪ ಮಾಹಿತಿ ಅಮ್ಮನವ್ರ ಬಗ್ಗೆ ಇನ್ನು ಸ್ವಲ್ಪ ಡೀಟೇಲ್ ಹಾಕ್ಕೊಡಿ ನಮಗೆ.
ಖಂಡಿತ.
ಅಮ್ಮನವರು ನೋಡ್ತಾ ನೋಡ್ತಾ, ಯಾಕಂದರೆ ಇಲ್ಲಿ ಬರೋ ಭಕ್ತಾದಿಗಳು ಸ್ವಲ್ಪ ಕನ್ಫ್ಯೂಸ್ ಆಗ್ತಾರೆ ಸ್ವಾಮಿಗಳೇ, ಅದಕ್ಕಾಗಿ.
ಓಕೆ, ಹೌದಪ್ಪ, ನಿಜ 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 ನಿಜ.
ಹಾಂ
ಇದು ಹೊಸಕೋಟೆ ತಾಲೂಕು ಭಕ್ತರಳ್ಳಿನೇ, ಕಾಳಭದ್ರಕಾಳಿ ಅಂತೇಳಿ 58 ಅಡಿ ಸ್ಟ್ಯಾಚ್ಯೂ ಇರೋಂಥ ದೇವಸ್ಥಾನ ಇದು.
ಹಾಂ ಹಾಂ
ಆ ರಕ್ತಕಾಟಿರಮ್ಮ ಮತ್ತೆ ಕಾಳರಾತ್ರಿ, bhadrakali, ಚೌಡೇಶ್ವರಿ ಮತ್ತೆ ಮಹಾದುರ್ಗೆ, ಕಾಳಭೈರೇಶ್ವರ ಸ್ವಾಮಿ ಇರೋಂಥ ಒಂದು ಎಲ್ಲಾ ಅಷ್ಟೂ ದೇವತೆಗಳು ಸೇರಿರಂತ, ಮತ್ತೆ ಇಲ್ಲಿ ನಿಂತಿರೋಂಥ ದೇವತೆ 58 ಅಡಿ ಕಾಳಭದ್ರಕಾಳಿ.
ಹ್ಞೂ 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 ಹ್ಞೂ
ಇದು ನಮ್ಮ ದೇವಸ್ಥಾನ ಇದು. ಇಲ್ಲಿ ನಾವು ಪ್ರಧಾನ, ನಾವು ಪೂಜೆ ಮಾಡೋಂಥ ಅರ್ಚಕರು ನಾವೇ, ಈ ಕ್ಷೇತ್ರದ ಒಂದು ಸಂಸ್ಥಾಪಕರು ನಾವೇ, ಧರ್ಮದರ್ಶಿಗಳು ನಾವೇ.
ಓಕೆ. ಹಾಂ ಹಾಂ ಹ್ಞೂ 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 ಅದೇ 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 ಅದಕ್ಕೆ ಇಲ್ಲಿ ಬರುವ ಮಾರ್ಗ ಹೊಸಕೋಟೆಯಿಂದ ಹೆಂಗೆ ಬರಬೇಕು, ಯಾಕಂದರೆ ನಿಮ್ಮ ಬಾಯಿಂದನೇ ಭಕ್ತರು ಕೇಳಿದ್ರೆ ಭಾಳ ಖುಷಿನೂ ಆಗ್ತಾರೆ, ಮತ್ತು ಸರಿಯಾಗಿ ಅಡ್ರೆಸ್ಸಲ್ಲಿ ಆಟೋ ಬಂದು ನಿಲ್ಲಿಸ್ತದೆ.
ಕನ್ಫ್ಯೂಸ್ ಆಗ್ತಾ ಇದೆ ಜನಕ್ಕೆ, ಯಾಕಂದ್ರೆ ಅಮ್ಮನವ್ರ ದೇವಸ್ಥಾನಗಳು ಎರಡಿದಾವೆ. ಹೌದೌದು, ಏನಿಲ್ಲ, ಹೊಸಕೋಟೆಯಿಂದ ಚಿಕ್ಕತಿರುಪತಿ ರೋಡು, ಅಲ್ಲಿಂದ 6 ಕಿಲೋಮೀಟರ್ ಬಂದರೆ ಭಕ್ತರಹಳ್ಳಿ.
ಹ್ಞೂ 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 ಹ್ಞೂ
ಭಕ್ತರಹಳ್ಳಿ ಇಲ್ಲಿ ಅಮ್ಮನವರ ಸನ್ನಿಧಿಗಳು ಎರಡಿದ್ದಾವೆ.
ಹ್ಞೂ ಹ್ಞೂ.
ಹಂಗಾಗಿ ನಮ್ಮ ಸನ್ನಿಧಿಯಲ್ಲಿ 58 ಅಡಿ ಸ್ಟ್ಯಾಚು ಇದೆ. ನಮ್ಮ ದೇವಸ್ಥಾನದಲ್ಲಿ ನಮ್ಮ ಸನ್ನಿಧಿಯಲ್ಲಿ 58 ಅಡಿ ಭದ್ರಕಾಳಿಯಮ್ಮನವರ ಒಂದು ಸ್ಟ್ಯಾಚು ಇರುವಂಥದ್ದು. ಇದೇ ನಾವು ನಾವಿರಂತ ಸ್ಥಾನ, ನಮ್ಮ ಅಮ್ಮನವರ ಸ್ಥಾನ ಇದು.
ಓಕೆ,
ಕನ್ಫ್ಯೂಸ್ ಮಾಡ್ಕೋಬೇಡಿ ಈಗ ಇದನ್ನ ಅಂತೇಳಿ ನಾವು ವೀಕ್ಷಕರಲ್ಲಿ ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ
ಇವರು 2 ಸರಿ ಸರ್ಪ ಸಂಸ್ಕಾರದಲ್ಲಿ ಕುತ್ಕೊಂಡಿದ್ರು.
ಹ್ಞೂ ಹ್ಞೂ
ಅಂದ್ರೆ ಮಾಮೂಲಿ ನ್ಯಾಚುರಲ್ ಬಂದು ಸೀಟ್ ಬುಕ್ ಮಾಡಿದ್ರು, ಬಂದ್ರು ಕುಂತ್ಕೊಂಡ್ರು. ನೀವು ಮಿಸ್ಸಸ್ ಇಬ್ರು ಬಂದಿದ್ರು, ಇವರು ಗಂಡ ಹೆಂಡತಿ ಇಬ್ರು ಕುಂತ್ಕೊಂಡಿದ್ರು.
ನಾವಿಬ್ರು ಹೇಳ್ಕೊಂಡು.
ಹ್ಞೂ
ಇದನ್ನೆಲ್ಲ ನನ್ಗೆ ಗೊತ್ತೇ ಇರಲಿಲ್ಲ. ಇದು ಏನ್ ಕಾಣಿಸ್ತಾ ಇದೆಯೋ ಅದು ಪೂರ್ತಿ ಬೆನ್ನೆಲ್ಲ ಇದ್ದಿದ್ದು, ಈ ಭಾಗ ಪೂರ್ತಿ ಇತ್ತು ಅಂತ ಇವ್ರು ಹೇಳಿದ್ ನನಗೆ.
ಹ್ಞೂ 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 ಹ್ಞೂ
2 ಸರಿ ಬಂದು ಹೋಗಿದಾದ್ಮೇಲೆ ಅದು ನದಿ ಸ್ನಾನಗಳೆಲ್ಲ ಅವ್ರು ಮಾಡ್ಕೊಂಬಂದಿದ್ದಾರೆ. ಆಮೇಲೆ ಒಂದು ಶಿವಲಿಂಗ, ಸ್ಫಟಿಕ ಶಿವಲಿಂಗ ತಗೊಂಬಂದು ಅದು ಸರ್ಪ ಸಂಸ್ಕಾರ ಆದ್ಮೇಲೆ 21 ದಿನ ಮನೆಯಲ್ಲಿ ಅದಕ್ಕೆ 11 ಲೀಟರ್ ನೀರು, 1 ಕಿಲೋ ಬೆಲ್ಲ ಮತ್ತೆ ಕಾಳು ಮೆಣಸೆಲ್ಲ ಹಾಕಿ ಅಭಿಷೇಕ ಮಾಡಿಸಿದ್ವಿ.
ಹ್ಞೂ
21 ದಿನ ಅಭಿಷೇಕ ಮಾಡಿಸ್ದಾದ್ಮೇಲೆ ಆ ಭಸ್ಮ ಸ್ನಾನಗಳೆಲ್ಲ ಮಾಡ್ಕೊಂಡು ಬನ್ನಿ ಅಂತ.
ಹ್ಞೂ
ಅದು 3ನೇ ಸರಿ ಬೇರೆ ಅವರು ಏನೋ ಕೇಳಕ್ ಬಂದಾಗ, ಗುರುಗಳೇ ನಮ್ಗೆ ಈ ತರ ಬೆನ್ನೆಲ್ಲ ಇತ್ತು, 2 ಸರಿ ಕುತ್ಕೊಂಡಿದ್ದಷ್ಟೇ, ನನಗೆಲ್ಲ ಪೂರ್ತಿಯಾಗಿ ಇದು ಸ್ವಲ್ಪ ಭಾಗ ಉಳ್ಕೊಂಡಿದೆ ಅಂದ್ರೆ ಅದು ನಮ್ಗೆ ತುಂಬಾ ಖುಷಿಯಾದ ವಿಷಯ.
ಹ್ಞೂ ಇವಾಗ ಇಷ್ಟು ಮಾತ್ರನೇ ಅಲ್ಲ?
ಇಷ್ಟು ಮಾತ್ರ ಇದೆ, ಪೂರ್ತಿ ಇದೆಲ್ಲ ಇದ್ದಿದ್ದು ಅದು ಹೋಗಿ ಹೋಗಿ ಇಷ್ಟು ಮಾತ್ರ ಉಳ್ಕೊಂಡಿದೆ.
ಓಕೆ. ಹ್ಞೂ ಹ್ಞೂ ಇದು ಎಷ್ಟು ತಿಂಗಳಲ್ಲಿ ನಿಮ್ಗೆ ಹಿಂಗಾಗಿದೆ ಸ್ವಾಮಿ ಇವರೇ? ನಿಮ್ಗೆ ಎಷ್ಟು ತಿಂಗಳಲ್ಲಿ ಮೇಲ್ಗಡೆ ಇಷ್ಟೆಷ್ಟು ಐತೆ ಇವಾಗ?
ಒಂದು 2-3 ತಿಂಗಳಷ್ಟೇ, 2 ಹೋಮದಲ್ಲಿ ಕೂತ್ಕೊಂಡಷ್ಟೇ.
ಹಾಂ ಹಾಂ, ಅವಾಗ ನಿಮಗೆ ಎಲ್ಲ ಪರಿಹಾರ ಆಗ್ಬಿಡ್ತಿದ್ದು.
ಇದಕ್ಕೆ 2 ಹೋಮಗಳು ಇಷ್ಟು ಕ್ಲಿಯರ್ ಆಯಿತು.
ಓಕೆ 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 ಓಕೆ.
ಪೂರ್ತಿ ಇತ್ತು, ಈ ಮೈಯೆಲ್ಲ ಪೂರ್ತಿ ಇದ್ದಿದ್ದು ಇದಿಷ್ಟು ಭಾಗ ಉಳ್ಕೊಂಡಿದೆ ಅಷ್ಟೇ.
ಹಾಂ ಹಾಂ, ಓಕೆ.
ಅದನ್ನ ಹೇಳಿದ್ದೀನಿ ನಾನು ಇನ್ನೊಂದ್ಸರಿ.
ಅಮ್ಮನ ಅನುಗ್ರಹ ಇದ್ದರೆ ಪೂರ್ತಿನೂ ಆಗೋಗುತ್ತೆ ಅಷ್ಟೇ, ಹಾಗೆ ಆಗುತ್ತೆ.
ಹಾಗೆ ಆಗುತ್ತೆ. 90 ಭಾಗ ತಗೊಂಡಿದ್ದಾಳೆ ಅಂದ್ರೆ ಇನ್ನು 10 ಭಾಗ ಏನ್ ತೊಂದರೆ ಇದೆ ದೊಡ್ಡದೇನಿಲ್ಲ.
ಹೌದು, ಆಯಿತು ಸ್ವಾಮಿಗಳು. ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀರಿ?
ಎಲ್ಲಿಂದ ಬಂದಿದ್ದೀರಣ್ಣ?
ನಾವಿಲ್ಲೇ ಹೊಸಕೋಟೆ ತಾಲೂಕು ನೆಲವಾಗ್ಲಿ ಗ್ರಾಮದಿಂದ ಬಂದಿದ್ದೀರಿ.
ಹೌದಾ? ಅಮ್ಮನವರ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ ನಿಮಗೆ?
ನಮಗೆ ಇಲ್ಲಿ youtube ಚಾನೆಲ್ ನೋಡ್ತಾ ಇದ್ರಿ, ಅದರಲ್ಲಿ ಈ ಥರ ಭಕ್ತರಳ್ಳಿನಲ್ಲಿ ಈ ಥರ ದೇವಸ್ಥಾನ ಇದೆ ಅಂತ ಗೊತ್ತಾಯಿತು, ಅಲ್ಲಿ ಇಲ್ಲಿಗೆ ಬಂದರು.
ಹಾಂ ಹಾಂ. ಏನು ಪ್ರಾಬ್ಲಮ್ ಇತ್ತಣ್ಣ ನಿಮಗೆ?
ನನಗೆ ಸುಮಾರು ವರ್ಷಗಳಿಂದ ನಾಗದೋಷ ಅಂತ ಸಮಸ್ಯೆ ಇತ್ತು. ನಾನು ಬೇರೆ ಕಡೆ ಎಲ್ಲ ಮಾಡಿಸ್ದೆ, ಇಲ್ಲಿ ಮಾಡಿದ್ರು ವಾಸಿ ಆಗಲಿಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಬಂದು ಒಂದು 2 ಹೋಮಗಳಲ್ಲಿ ಕೂತ್ಕೊಂಡೆ, ಅವಾಗ ಸ್ವಲ್ಪ ಇಕ್ಕಿದಂಗೆ ಕಡಿಮೆ ಆಯಿತು.
ಹ್ಞೂ ಹ್ಞೂ
ಅವಾಗ ನನ್ನ ಕೆಲಸಗಳೆಲ್ಲ ಸ್ವಲ್ಪ ನಡೀತಾ ಹೋಯಿತು. ಅದೇ ಥರ ನಾನು ಸ್ವಾಮಿಗಳನ್ನ ಯಾವಾಗಲೂ ಭೇಟಿ ಮಾಡ್ತಾ ಇರ್ತೀನಿ.
ನೀವು ಸರ್ಪದೋಷ ಇದ್ದಿದ್ದು
ಹ್ಞೂ ಹ್ಞೂ
ಹಾಂ,
ಶರೀರದಲ್ಲಿ ಏನೋ ಮಚ್ಚೆ ಇದೆ ಅಂತ ಹೇಳಿದ್ರಲ್ಲ, ಯಾವ ಭಾಗದಲ್ಲಿ?
ಶರೀರದಲ್ಲಿ ಒಂದು ಮಚ್ಚೆ ಇತ್ತು ಸ್ವಾಮಿ, ಅದು ಎಡಭಾಗದಲ್ಲಿತ್ತು, ಒಂದು ಚೂರೇ ಚೂರೇ ಇತ್ತು, ಜಾಸ್ತಿ ಆಗ್ತಾ ಬಂತು.
ಹ್ಞೂ ಹ್ಞೂ
ಆಮೇಲೆ ನನ್ಗೆ ಗೊತ್ತಾಗ್ಲಿಲ್ಲ ನಾಗದೋಷ ಅಂತ ಗೊತ್ತಾದ್ಮೇಲೆ ಇಲ್ಲಿ ಬಂದು ಹೋಮಗಳಲ್ಲಿ ಕೂತ್ಕೊಂಡೆ, ಇದ್ಕಿದ್ದಂಗೆ ಸ್ವಲ್ಪ ಸ್ವಲ್ಪನೇ ಕಡಿಮೆ ಆಗ್ತಾ ಬಂತು.
ಹ್ಞೂ ಹ್ಞೂ
ಅದು
ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಮೇಲೆ ನಿಮ್ಗೆ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಅಂದರೆ ಅಮ್ಮನ ನಂಬ್ಕೊಂಡು ಬರೋರ್ಗೇನು ಮೋಸ ಇಲ್ಲ ತಾನೇ?
ಏನು ಮೋಸ ಇಲ್ಲ ಸ್ವಾಮಿ, ಇಲ್ಲ ಇದಂಥ ದೋಷಗಳೆಲ್ಲ ಅವ್ರ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗ್ತವೆ ಸ್ವಾಮಿ. ಆ ಥರ ಪೂರ್ತಿ ಆಗುತ್ತೆ ನಮ್ಗೆ ನಂಬಿಕೆ ಇದೆ.
ಏನೇ ಸಂಕಲ್ಪ ಕಟ್ಕೊಳ್ಳಿ ಇಲ್ಲಿ ಪೂರ್ತಿ ಆಗುತ್ತಾ? ನಿಮ್ಗೆ ನಂಬಿಕೆ ಇದೆಯಾ?
ನಾವು ಇಲ್ಲಿ ಆಲ್ರೆಡಿ ಒಂದು ವರ್ಷದಿಂದ ಇಲ್ಲಿ ಇದೇ ಹತ್ರದಲ್ಲೇ ಬರ್ತಾ ಇದ್ದೀರಿ, ಪೂಜೆಗೆ ವಾಸಗೆ ಒಂದು ವರ್ಷದಿಂದ ಬರ್ತಾ ಇದ್ದೀರಿ, ನಡೀತಾ ಇದೆ.
ಒಂದು ವರ್ಷದಿಂದ ಬರ್ತಾ ಇದ್ದೀರಾ? ಅಂದರೆ ಅಮ್ಮನ ಪವಾಡ ಅಷ್ಟೊಂದು ಐತೆ.
ಅಷ್ಟು ಚೆನ್ನಾಗಿದೆ. ನಮ್ಮನ್ನೆಲ್ಲ ನಾವು ಇದ್ಕಿದಂಗೆ ನಮ್ಗೆ ಜ್ಞಾಪಕ ಆಗಿ ಅವನ ಹತ್ರ ದರ್ಶನ ಮಾಡ್ತಾ ಇದ್ದೀರಿ, ಆ ಥರನೇ.
ಓಕೆ ಅಣ್ಣ, thank you. Guys, ಈ ಸನ್ನಿಧಾನದಲ್ಲಿ ಏನೇ ಕಷ್ಟಗಳಿರಲಿ ಪರಿಹಾರ ಅಂತೂ ನಿಶ್ಚಿತವಾಗಿ ಸಿಗುತ್ತೆ. ಈ ಅಕ್ಕನಿಗೆ ಮೈ ಮೇಲೆ ಗಾಳಿ ಬಂದಿತ್ತು, ಅವರು ಬ್ಲರ್ ಮಾಡಿದ್ದೀನಿ ಮುಖ, ಅವ್ರು ಇಂಟ್ರೂ ಕೊಟ್ಟಿಲ್ಲ, ಯಾಕಂದರೆ ಮನೇಲೇ ತಿಳಿಯುತ್ತೆ ನಾನು ಒಬ್ಬಳೇ ಬಂದಿದ್ದೀನಿ ಅಂತ ಹೇಳಿದ್ರು. ಅದಕ್ಕಾಗಿ ಇಷ್ಟು ಮಾತ್ರ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ನಾನೇ ಇಂಟ್ರೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನು ಸಹ ನಾನು ನಿಮಗೆ ನೋಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ ಇನ್ನು ಬರೋ ಮುಂದೆ ವಿಡಿಯೋಗಳಲ್ಲಿ. ಗೈಸ್, ಮಾ ನಮಸ್ಕಾರ.
ನಮಸ್ಕಾರ ರೀ.
ಮಾ ಎಲ್ಲಿಂದ ಬಂದಿದ್ದೀರಾ?
ನಾವು ಹಾವೇರಿಯಿಂದ ಬಂದಿರೋದು.
ಹೌದಾ, ಭಾಳ ದೂರದಿಂದ ಬಂದಿದ್ದೀರಾ?
ಹೌದು.
ಹಾಂ, ಇಲ್ಲಿ ಈ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಮ್ಮ ನಿಮಗೆ?
ನಾವು ಯೂಟ್ಯೂಬ್ನಲ್ಲಿ ನೋಡಿದ್ವಿ.
ಹಾಂ ಹಾಂ ಹೌದಾ?
ಯೂಟ್ಯೂಬ್ನಲ್ಲಿ ನೋಡ್ಕೊಂಡು ಬಂದ್ವಿ.
ಏನು ಸಮಸ್ಯೆ ಇತ್ತು ಅಮ್ಮ?
ಇವ್ರಿಗೆ ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆ ತೋರಿಸಿದ್ವಿ,
ಹಾಂ
ಆರಾಮಾಗಿ.
ಆರಾಮಾಗ್ಲಿಲ್ಲ. ಇಲ್ಲಿ ಬಂದ್ರೆ ನಮಗೆ ಆರಾಮಾಗ್ತೈತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿ ಬಂದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಇದು ಎಷ್ಟನೇ ವಾರಮ್ಮ?
ಇದು ಎರಡನೇ ವಾರ ನಮ್ಮದು.
ಇದೆ.
ಎರಡನೇ ವಾರನಾ? ಇದೇನೋ ಕಟ್ತಾ ಇದ್ದೀರಾ ನೀವು ಅದ್ರ ಬಗ್ಗೆ?
ಇದು ದೇವಸ್ಥಾನದೊಂದು ಕಳಸ ಕೊಟ್ಟಿದ್ದಾರೆ.
ಇದು
ಹಾಂ ಹಾಂ
ಅದು ಒಂದು ಪ್ರದಕ್ಷಿಣೆ ಹಾಕಿ ಇದು ಕಟ್ಟಿದ
ಹ್ಞೂ ಹ್ಞೂ
ಸಂಕಲ್ಪ ಮಾಡಿಕೊಂಡು
ಸಂಕಲ್ಪ ಮಾಡ್ಕೊಂಡು ಇಲ್ಲಿ ಕಟ್ಟಿದರೆ ನಮಗೆ ಮುಂದೆ ಒಳ್ಳೆಯದಾಗ್ತದೆ.
ಹ್ಞೂ ಹ್ಞೂ ಹೌದಾ? ನಿಮಗೇನು ಅನಿಸುತ್ತೆ? ನಂಬಿಕೆ ಅಮ್ಮನವ್ರ ಮೇಲೆ ನಂಬಿಕೆ ಇರ್ಬಾ?
ಅಮ್ಮರ ಮೇಲೆ ನಂಬಿಕೆ ಇದೆ.
ನಂಬಿಕೆ ಇದ್ದಿದ್ದಕ್ಕೆ ನಾವು ಇಲ್ಲಿವರೆಗೂ ಬಂದಿದ್ದು.
ಹೌದಾ? ಅಲ್ಲ, ಇಲ್ಲಿಗೆ ಬಂದ ಮೇಲೆ ಇವಾಗ ಬೆಟರ್ ಆಗಿದ್ದೀರಾ ನೀವು?
ಹಾಂ, ಬೆಟ್ರ್ ಆಗಿದೆ.
ಹೌದಾ?
ಫುಲ್ಲು ನಡಿಲಿಕ್ಕೆ ಬರ್ತಿದ್ದಿಲ್ಲ, ಒಂದು 60% ನಡೀತಾ ಇದೆ.
ಹಾಂ ಹಾಂ ಓಹೋ, ಅಷ್ಟು.
ಹಾಂ, ಬೆಟ್ರ್ ಎಲ್ಲ ಓಕೆ.
ಇವಾಗ ಎಲ್ಲ ಓಕೆ ನಿಮಗೆ? ಎರಡನೇ ವಾರದಲ್ಲಿ ಸ್ವಲ್ಪ ಆರಾಮ್ ಸಿಕ್ಕಿದೆ ನಿಮಗೆ.
ಆರಾಮ್ ಸಿಕ್ಕಿದೆ, ಆರಾಮ್.
ಇನ್ನು ಬರೋ ವಾರದಲ್ಲಿ ಕಂಪ್ಲೀಟಾಗಿ ಪೂರ್ತಿ ಆಗೋದು ಒಂದು ನಂಬಿಕೆ ನಿಮಗೆ ಅಲ್ಲ?
ನಂಬಿಕೆ. ಹಾಂ, ನಂಬಿಕೆ.
ಆಯಿತು ಬಿಡಿ, thank you. ಆಮೇಲೆ ಎಲ್ಲ ದೇವಸ್ಥಾನಗಳಲ್ಲಿ ನಾನು ಭಾಳ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ ಅವಾಗವಾಗ, ಆದರೆ ಎಲ್ಲ ಕಡೆ ತೆಂಗಿನಕಾಯಿ ಕಟ್ತಾರೆ. ಇಲ್ಲಿ ಸ್ಪೆಷಲ್ ಆಗಿ ಕಳಸ ಕಟ್ಟಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ. ನಮ್ಮ ಭಕ್ತಾದಿಗಳು ಕೇಳೋರು ಬರೋರು ಅವ್ರಿಗೆ ಗೊತ್ತಾಗಬೇಕು, ಎಲ್ಲ ಜಾಗಕ್ಕಿಂತ ಸ್ಪೆಷಲ್ ಏನಪ್ಪ ಅಂತ ಜನಗಳಲ್ಲಿ ಒಂದು ಮನೋಭಾವನೆ ಇರ್ತದೆ.
ಹೌದೌದು.
ಸ್ವಲ್ಪ ಕಳಸದ ಬಗ್ಗೆ ಮಾಹಿತಿ ಕೊಡಿ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಚಕ್ರ ತ್ರಿಪುರ ಸುಂದರ ದೇವತಾಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಹೊಸಕೋಟೆ ತಾಲೂಕು bhaktharahalli kalabhadrakali shakti peeta. Hoskote taluk bhaktharahalli kalabhadrakali shakti peeta ಈ ಭಕ್ತರಹಳ್ಳಿಯಲ್ಲಿ. ಇದರ ವಿಶಿಷ್ಟತೆ ಕೇಳ್ತಾ ಇದ್ದಾರೆ. ಇದು ವಿಶೇಷ ಏನಪ್ಪ ಅಂದ್ರೆ, ಈಗ ತೆಂಗಿನಕಾಯಿ ಅಂತ ಹೇಳ್ತಾರೆ, ಅದು ಪ್ರಕೃತಿ ತತ್ವ. ತೆಂಗಿನಕಾಯಿ ಅಂದ್ರೆ ಸುಮ್ಮನೆ ತೆಂಗಿನಕಾಯಿ ಅಲ್ಲ, ಅದು ಒಂದು ಪ್ರಕೃತಿ ಏನಿದೆ ಆ ಪ್ರಕೃತಿ ಶಕ್ತಿನ ಆ ಪೂರ್ತಿ ಸಂಪೂರ್ಣವಾಗಿ ತೆಗೆದಿಟ್ಕೊಳ್ಳೋ ಶಕ್ತಿ ಎಲ್ಲ ವಸ್ತುಗಳಲ್ಲೂ ಇದೆ. ಅದರಲ್ಲಿ ವಿಶೇಷವಾದ ತೆಂಗಿನಕಾಯಿ. ಇದು ಸಂಕಲ್ಪ ಸಿದ್ಧಿ ಕಾಳಿ ಕಲಶ ಅಂತ ಒಂದು, ಇದು ಸಂಕಲ್ಪ ಸಿದ್ಧಿ ಕಾಳಿ ಕಳಶ ಅಂತ. ಇದು ಬರೀ ಕಳಶ ಅಲ್ಲ, ಇದರಲ್ಲಿ ಸುಮಾರು ತಾಂತ್ರಿಕ ವಸ್ತುಗಳು ತುಂಬಿರ್ತೀವಿ ನಾವು. ಅದು ಹೇಳಬಾರ್ದು, ಹೇಳಬೇಕಿಲ್ಲಿ. ತಾಂತ್ರಿಕ ಅಂದರೆ ಈಗ ಈ ಬೇವಿನ ಮರದಲ್ಲಿ ಇದರದೇ ಆದಂಥ ವೈಶಿಷ್ಟ್ಯತೆ ಇದೆ ಅಲ್ವಾ? ಇಲ್ಲಿರೋ ಮರ ಅಲ್ಲ, ಇಡೀ ವಿಶ್ವದಲ್ಲಿ ಬೇವಿನ ಮರ ಅಂತಂದ್ರೆ ಸಾಕ್ಷಾತ್ ಶ್ರೀಚಕ್ರ ತುಂಬಿರೋ ಒಂದು ಶಕ್ತಿ, ಅದರದೇ ಅಂತ ವಿಶಿಷ್ಟತೆ ಇದೆ. ಇದರಲ್ಲಿ ಇದೇ ರೀತಿಯಾಗಿ ಪ್ರತಿಯೊಂದು ಒಂದು ಮೂಲಿಕೆಗಳಲ್ಲಿ, ಪ್ರತಿಯೊಂದು ಔಷಧಿಗಳಲ್ಲಿ, ಪ್ರತಿಯೊಂದು ವನಮೂಲಿಕೆಗಳಲ್ಲಿ ಅದರದೇ ಆದಂಥ ಒಂದು ಶಕ್ತಿ ಸ್ಥಾನ ಪಡೆದಿರುತ್ತೆ. ಹಂಗಾಗಿ ಇದರಲ್ಲಿ ಕೆಲವು ಅದ್ಭುತವಾದ ಶಕ್ತಿ ಇರೋಂಥ ಒಂದು ಮೂಲಿಕೆಗಳನ್ನು ಇದರಲ್ಲಿ ಹಾಕಿರ್ತೀವಿ ನಾವು. ಹಾಕಿ ಇದರಲ್ಲಿ ಒಳಗಡೆ ಇರೋದೆಲ್ಲ ನಾವು ಹೇಳಕ್ಕೆ ಇಷ್ಟಪಡಲ್ಲ. ಇದರಲ್ಲಿ ತಾಂತ್ರಿಕ ವಸ್ತುಗಳು ಹಾಕಿರ್ತೀವಿ ನಾವು. ಅದರಲ್ಲಿ ಇದು ಆ ಹೆಡ್ಲೈನಲ್ಲೇ ಬರುತ್ತೆ, ಸಂಕಲ್ಪ ಸಿದ್ಧಿ ಕಾಳಿ ಕಳಶ ಅಂತ.
ಇದು ಏನಕ್ಕೆ ಕಟ್ಟಿದ್ದಾರೆ ಸ್ವಾಮಿಗಳೇ? ಹ್ಞೂ ಹ್ಞೂ ಹಾಂ ಹಾಂ
ಏನು ಸಂಕಲ್ಪ? ಈಗ ನಾವು ಒಂದು ಪೂಜೆ ಮಾಡಲಿ, ಯಾಗ ಮಾಡಿ, ಯಜ್ಞ ಮಾಡಲಿ, ಒಂದು ದೇವಸ್ಥಾನಕ್ಕೆ ಹೋಗಲಿ, ಏನೇ ಒಂದು ಮೂವ್ ಆಗಲಿ, ಈಗ ನಾವು ಏನೇ ಮೂವ್ ಆಗಲಿ, ಮೂವ್ಮೆಂಟ್ ಮಾಡಬೇಕಾದ್ರೆ ಸಂಕಲ್ಪ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಏನೋ ಡಾಕ್ಟರ್ ಆಗಬೇಕು ಸಂಕಲ್ಪ, ಇಂಜಿನಿಯರ್ ಆಗಬೇಕು ಸಂಕಲ್ಪ, ದೇವಸ್ಥಾನ ಆಗಬೇಕು ಸಂಕಲ್ಪ, ಮದುವೆ ಆಗಬೇಕು, ಮನೆ ಕಟ್ಟು.
ಹ್ಞೂ ಅಂದರೆ ನೀವು ಹೇಳೋ ಪ್ರಕಾರ ಸಂಕಲ್ಪ ಮಾಡಿ ಕಟ್ಟಿ ಹೋಗ್ತಾರೆ ಅಂತ ಹೇಳೋದು ನೀವು.
ಎಸ್, ಅದು ಅರ್ಥಪೂರ್ಣವಾಗಿ ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಇದು ಸಂಕಲ್ಪ ಏನು, ಈ ಕ್ಷೇತ್ರಕ್ಕೆ ಬಂದಿದೀಯಾ ನೀನು, ಮನೆ ಬಿಟ್ಟು ಬರ್ಬೇಕಾದ್ರೆ ಏನಕ್ಕೆ ಬರ್ತಾ ಇದೀಯ ಈ ದೇವಸ್ಥಾನಕ್ಕೆ?
ಹಾಂ ಹಾಂ ಓಕೆ.
ಏನ್ ಬೇಕಾಗಿದೆ? ಒಂದು ಮನೆ ಕಟ್ಟಬೇಕು ಸಂಕಲ್ಪ, ಮದುವೆ ಮಾಡ್ಕೋಬೇಕು ಸಂಕಲ್ಪ.
ಹೌದು.
ಎನಿ ಒನ್ ಯಾವುದೇ ಆಗಲಿ ಮಾನವನಲ್ಲಿ ಸಂಕಲ್ಪ ಅನ್ನೋದೇ ಫಸ್ಟ್ ಬರ್ಬೇಕಾದ್ರೆ.
Okay okay.
Correct ಅಲ್ವಾ?
ಅದಕ್ಕೆ ನಾನು ನಾನಾ ದೇವಸ್ಥಾನಗಳಿಗೆ ಹೋಗಿದ್ದೀನಲ್ಲ, ಅಲ್ಲಿ ಯಾವಾಗೂ ಕಳಶ ನೋಡೇ ಇಲ್ಲ ನಾನು ಇವತ್ತುವರೆಗೂ.
ಸರಿ, ಹೌದು
ಇದು ಫಸ್ಟ್ ಟೈಮೇ, ಮೊದಲನೇ ಬಾರಿ ನಾನು ಈ ಚಾನಲಲ್ಲಿ ನಾನು ತೋರಿಸ್ತಾ ಇದ್ದೀನಿ.
ಹೌದು
ಯಾಕಂದರೆ ವಿಶೇಷ ಇತ್ತು ಇದರಲ್ಲಿ, ಅದಕ್ಕಾಗಿ ಸ್ವಾಮಿಗಳೇ ತಿಳ್ಕೊಳ್ಬೇಕಂತ ಆಸೆ ಇತ್ತು, ತಿಳ್ಕೊಂಡೆ.
ಹೌದು, ನಿಜ ನಿಜ ನಿಜ. ಒಳ್ಳೆ ಈಗ ಒಬ್ಬ ಮನುಷ್ಯನಲ್ಲಿ ಹಾರ್ಟ್ ಹೇಗೆ, ಕಿಡ್ನಿಗಳು ಹೇಗೆ, ಮೆದುಳು ಹೇಗೆ, ಕಣ್ಣು ಹೇಗೆ, ಎಲ್ಲ ಅಂಗಗಳಿದ್ದಾಗ ಒಬ್ಬ ಮನುಷ್ಯ ಕೆಲಸ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಅಂಗಗಳಲ್ಲಿ ಸ್ವಲ್ಪ ಊನ ಆದರೆ, ಏನಾದರೂ ಎಫೆಕ್ಟ್ ಆದರೆ ಮನುಷ್ಯನಿಗೆ ಅನಾರೋಗ್ಯ ಆಗುತ್ತೆ.
ಹ್ಞೂ
ಅಂತ ಒಂದು ಈಗ ನಾವು ಏನು ಕಿಡ್ನಿ ಇದೆ, ಹಾರ್ಟ್ ಇದೆ, ಮೆದುಳಿದೆ, ವರ್ಕ್ ಮಾಡುತ್ತೆ.
ಹ್ಞೂ
ಅದೇ ರೀತಿ ಇದರಲ್ಲಿ ಅಂತ ಒಂದು ಶಕ್ತಿ ಸಂಬಂಧಪಟ್ಟಂತ ವಸ್ತುಗಳನ್ನ ನಾವು ಹಾಕಿರ್ತೀವಿ.
ಹ್ಞೂ ಓಕೆ.
ಇದು ಕೆಲಸ ಮಾಡೇ ಮಾಡುತ್ತೆ, ಕೆಲಸ ಮಾಡುತ್ತೆ ಇದು. ಇದನ್ನ ಸಂಕಲ್ಪ ಸಿದ್ಧಿ ಕಾಳಿ ಕಳಶ ಅಂತ ಇದನ್ನು ಮಾಡಿದ್ದೀವಿ. ಇದು ಪ್ರತಿಯೊಬ್ಬ ಮನುಷ್ಯನು ಈ ದೇವಸ್ಥಾನಕ್ಕೆ ಬಂದವರು 9 ವಾರ ತಪ್ಪದೆ ಇದನ್ನ ಕಟ್ಟಿಸ್ತೀವಿ.
ಹ್ಞೂ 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 ಓಕೆ.
108 ಪ್ರದಕ್ಷಿಣೆ ಮಾಡಿಸಿ. ಇದಕ್ಕೆ ವಿಶೇಷವಾದ ಮಂತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹೀಗೆ ಕೊಡಲ್ವ ನಾವು, ಮೊದಲೇ ಎಲ್ಲ ಸಿದ್ಧಿ ಮಾಡಿ ಅದರಿಂದ ಆವೇಶ ಕೊಟ್ಟಿರ್ತೀವಿ. ಏನು ಕಾಳಿ ಆವೇಶ, bhadrakali ಆವೇಶ ಇದಕ್ಕೆ ಜೀವಕ್ಕೆ ತುಂಬಿರ್ತೀವಿ.
ಹ್ಞೂ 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 ಓಕೆ
ಅದು ಮಾನವನ ಕೈಲಿ ಬಂದ ತಕ್ಷಣ ಕೆಲಸ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ, ಪ್ರಾರಂಭ ಮಾಡುತ್ತೆ.
ಓಕೆ
ಅದನ್ನ 9 ವಾರ ಕಟ್ತಾರೆ.
ಓಕೆ ಸ್ವಾಮಿ.
ಇನ್ನೊಂದು ಏನಂದ್ರೆ, ಇದು 9 ವಾರ ಕಟ್ಟಬೇಕಾದ್ರೆ ಈಗ ಫಸ್ಟ್ ವಾರ ಕಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ.
ಹ್ಞೂ
ಕಟ್ಟಿದಾಗ ಅಲ್ಲಿ ಕಾಳಿ ಹತ್ರ ಪ್ರತಿಯೊಬ್ಬ ಮನುಷ್ಯನಿಗೂ ನಾವು ಆ ತಾಯಿ ಕೈ ಮೇಲೆ ಒಂದು ನಿಂಬೆ ಫಲ ಇಟ್ಟು ಅದನ್ನ ಆಮೇಲೆ ತೋರಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಿಂಬೆ ಫಲ ಇಟ್ಟಾಗ ಅದು ಆವೇಶ ಮಂತ್ರಗಳನ್ನ ನಾವೇ ಹೇಳೋದು. ಆವೇಶ ಮಂತ್ರ ಹೇಳಿದಾಗ ಆ ದೇವಿ ಶಕ್ತಿ ಆ ನಿಂಬೆ ಹಣ್ಣಲ್ಲಿ ಪ್ರವೇಶವಾಗುತ್ತೆ. ಆವೇಶ, ಆ ಆವೇಶ ಮಾಡಿದಂಥ ನಿಂಬೆ ಹಣ್ಣನ್ನು ಮನೆಗೆ ಕಳಿಸ್ತೀವಿ. ಕಳಿಸಿದಾಗ ಈಗ ಇಲ್ಲಿ ಸಂಕಲ್ಪ ಮಾಡಿ ಕಟ್ಟಿಬಿಟ್ಟೋಗಿರ್ತಾನೆ. ನೈಟು ಆ ನಿಂಬೆಹಣ್ಣು ತಲೆ ಕೆಳಗೆ ಇಟ್ಕೊಂಡು ಮಲಗಿ ದೇವಿನ ಪ್ರಾರ್ಥನೆ ಮಾಡಿದ್ರೆ ಮಾರನೇ ದಿನನೇ ಆಗ್ಬೋದು, 3 ದಿನಕ್ಕೆ ಆಗ್ಬೋದು, ವಾರಕ್ಕೆ ಆಗ್ಬೋದು.
ಹ್ಞೂ ಓಕೆ. ಹ್ಞೂ
ಅದು ಯಾವ ಥರ ಸೂಚನೆ ಗೊತ್ತಾಗುತ್ತೆ ಅಂದರೆ, ಅವ್ರ ಮನೆಯಲ್ಲಿ ಪ್ರತ್ಯಕ್ಷವಾಗಿ ಕಾಲ್ಗೆಜ್ಜೆ ಶಬ್ದ ಬರುತ್ತೆ.
ಹ್ಞೂ ಓಕೆ.
ಆ ನಿಂಬೆಹಣ್ಣು ಇರೋ ಜಾಗದಲ್ಲಿ ತಾಯಿ ಪ್ರವೇಶ ಆದ್ಲಂದ್ರೆ ಕಾಲ್ಗೆಜ್ಜೆ ಶಬ್ದ ಬರುತ್ತೆ.
ಹಾಂ ಸ್ವಾಮಿ.
11 ಗಂಟೆಯಿಂದ ಬೆಳಗ್ಗೆ 5 ಗಂಟೆ ಒಳಗಡೆ ಗೆಜ್ಜೆ ಶಬ್ದ ಬರುತ್ತೆ.
ಹ್ಞೂ ಹ್ಞೂ
ಬಂದಿದೆ ಅಂದರೆ ತಾಯಿ ಒಳಗಡೆ ಹೆಜ್ಜೆ ಇಟ್ಟಿದ್ದಾಳೆ ನಮ್ಮ ಮನೆಯಲ್ಲಿ ಅಂತಂತ ಬಂದವರೆಲ್ಲ ಅದನ್ನ ಬೇಕಾದ್ರೆ ಪರೀಕ್ಷೆ ಮಾಡಬಹುದು.
ಓಕೆ ಸ್ವಾಮಿ.
ಅದಾಗಿದೆ ಅಂದರೆ ಮುಗಿತು. ಆಗಿಲ್ಲ ನೆಕ್ಸ್ಟ್ ವಾರ ಕಟ್ಟಬೇಕು, ಆಗಿಲ್ಲ ನೆಕ್ಸ್ಟ್ ವರ್ಷ. ಒಟ್ಟು 9 ವಾರದೊಳಗಡೆ ನಡೆಯೋದಂತೂ ಚಾತಸಿದ್ಧ
ನೀವೇನು ತಿಳ್ಕೊಳ್ತೀರ, ನಿಮ್ಮ ಸಂಕಲ್ಪ ಏನು ಮಾಡಿದ್ರೋ ಅದಾಗುತ್ತೆ 100%.
ಆಗುತ್ತೆ 100%. ಅದರಲ್ಲಿ ಇನ್ನೊಂದು ಏನಂದರೆ, ಆಗಿಲ್ಲ ಅಂದರೆ ಮರಳಿ ಯತ್ನವ ಮಾಡುವಂತ ಒಂದು ಮಾತಿದೆ. ಮರಳಿ ಯತ್ನವ ಮಾಡಂತ 9 ವಾರ ಇನ್ನೂ ಬೇರೆ ಯಾರು 9 ವಾರದಿಂದ ಆಚೆ ಯಾರ್ದು ಟಾರ್ಗೆಟ್ ಇಲ್ಲ, ಗ್ಯಾರಂಟಿ ಆಗಿದೆ.
ಹ್ಞೂ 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 ಹ್ಞೂ
ಅದು ಬೇಕಾದ್ರೆ ಆಗಿರೋರನ್ನ ಕರೆಸ್ತೀವಿ.
ಹೆಂಗ್ ಬರುತ್ತಂದ್ರೆ ನಾವು ನಂಬಕ್ಕೆ ಆಗಲ್ಲ. ಬಂದು ಹೇಳ್ತಾ ಇರ್ತಾರೆ, ಗುರುಗಳೇ ನಾವು ಇವತ್ತು ಹೋದ್ವಿ, ಎರಡೇ ದಿನ ಇದ್ದು ಮೂರನೇ ದಿನ ಅಮ್ಮ ಗೆಜ್ಜೆ 11 ಗಂಟೆಗೆ ಬಂದಿತ್ತು, ಬೆಳಗ್ಗೆ 3 ಗಂಟೆಗೆ ಬಂದಿತ್ತು ಅಂತ ನಾವು ಕೇಳಿಸ್ಕೊಂಡಿದ್ವಿ, ನಮ್ಮ ಸಂಕಲ್ಪಕ್ಕೂ ಕೇಳಿಸ್ಕೊಂಡು. ಯಾಕಂದ್ರೆ ಪ್ರತಿಯೊಂದು ಏನೇ ಮಾತಾಡಬೇಕಾದ್ರೂ ನಮಗೆ ಸ್ವತಃ ಅನುಭವ ಆಗಿರ್ಬೇಕದು, ಅದನ್ನ ಇನ್ನೊಬ್ರಿಗೆ ಹಂಚಬೇಕು.
ಹೌದು, ಹೌದು
ನನಗೆ ಅನುಭವ ಇಲ್ಲ ಅಂದ್ರೆ ನಾನು ಇನ್ನೊಬ್ರ ಹತ್ರ ಹೇಗೆ ಹೇಳೋದು?
ಹೌದು.
ಹಂಗಾಗಿ ಇದಾಗಿದೆ. ತುಂಬ ಅದ್ಭುತವಾದ ಒಂದು ಶಕ್ತಿಪೀಠ, ಇದನ್ನು ಮಾಡಲಿ ಅಂತೇಳಿ ಇಲ್ಲಿ ಕಟ್ಟಿದ್ದೀವಿ, ನಡೀತಾ ಇದೆ.
ಹೌದು ಸ್ವಾಮಿ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. ಇನ್ನು ಮುಂದಕ್ಕೆ ನಮ್ಮ ಸನ್ನಿಧಾನದಲ್ಲಿ ಏನೇನಿದೆ ಎಲ್ಲ ಕೇಳ್ತಾ ಹೋಗ್ತೀನಿ, ದಯಮಾಡಿ ನೀವು ಮಾಹಿತಿ ಕೊಡ್ತಾ ಇರಿ.
ಓಕೆ Okay.
Thank you. Kalabhadrakali ಸನ್ನಿಧಾನದಲ್ಲಿ ನಿಜ ಐತೆ ಇದೆಯಾ ಇಲ್ಲ ಅನ್ನೋ ಒಂದು ಪ್ರಶ್ನೆ. ಯಾಕಂದರೆ ದೇವ್ರನ್ನ ಯಾರು ಪರೀಕ್ಷೆ ಮಾಡೋಕ್ಕಾಗಲ್ಲ. ಇವಾಗ ನಾನೇ ಉತ್ಸವ ಮೂರ್ತಿ ಕೆಳಗಡೆ ಕೂತ್ಕೊಂಡು ಏನು ಚಮತ್ಕಾರ ಆಗುತ್ತೆ ನೀವೇ ನೋಡಿ. ನನ್ನ ತಮ್ಮನ ಸ್ವಲ್ಪ ಕಷ್ಟದಲ್ಲಿದ್ದಾನೆ, ಅವನ ಕಷ್ಟ ಪರಿಹಾರ ಆಗುತ್ತಾ ಇಲ್ಲ ಅಷ್ಟೇ ನನ್ನ ಹತ್ರ ಕೇಳಬೇಕಾಗಿರೋದು
ಬೇರೆ ನಾವೇನು ಪ್ರಶ್ನೆ ಕೇಳಂಗಿಲ್ಲ ಅಲ್ಲ, ನಾವೇನು ಕೇಳಂಗಿಲ್ಲ, ಬರೀ ಆಗುತ್ತಾ ಇಲ್ಲ ಎರಡರ ಒಂದೇ ಹೇಳ್ಬೇಕು.
ಅಷ್ಟೇ. ಹೌದು ಸ್ವಾಮಿ.
ಅವ್ರು ತಮ್ಮ ಹೆಸರು
ಕಲ್ಲೇಶ್ ಅಂತ.
ಅಮ್ಮ ಕಲ್ಲೇಶನ್ನವರು ಪ್ರಶ್ನೆ ಇಟ್ಟಿದ್ದಾರೆ. ಅವರು ಆ ಒಳಗಿನ ಒಂದು ಮರ್ಮ ಏನು ಹೇಳಲಿಲ್ಲ, ಅದು ಆಗುತ್ತಾ ಇಲ್ವಾ ಅಂತ ಎರಡು ಪ್ರಶ್ನೆ ಇಟ್ಟಿದ್ದಾರೆ. ಅದು 100ಕ್ಕೆ 100 ಭಾಗ ಸಂಪೂರ್ಣವಾಗಿ ಇನ್ನೊಂದು ಸರಿ ಬಂದು ಇವ್ರು ನಿನ್ನ ಎದುರುಗಡೆ ನಿಂತು ಆಯ್ತಮ್ಮ ಅನ್ಬೇಕು ಅಂತ ಒಂದು ಸೌಭಾಗ್ಯ ಕೊಡಬೇಕು. ಯಾವುದೇ ಕಾರಣಕ್ಕೆ ತಪ್ಪಬಾರ್ದು. ಆಗುತ್ತಾ ಇಲ್ವಾ? ಹಾಗಾಗಿದ್ರೆ ಬರ್ಸುತ್ ಬಾ, ಆಗಿಲ್ಲ ಎಡಗಡೆ ಬರಮ್ಮ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾನು ಸಂಪೂರ್ಣವಾಗಿ ಅನುಗ್ರಹ ಕೊಟ್ಟಿದ್ದೇನೆ ಅಂದ್ರೆ ಇನ್ನೊಂದು ಸ್ವಲ್ಪ ಬಲಗಡೆ ಬರಮ್ಮ.
ಸ್ವಾಮಿಗಳೇ, ಅಮ್ಮನವರ ಸನ್ನಿಧಾನಕ್ಕೆ ಬಂದು ಭಕ್ತಾದಿಗಳೆಲ್ಲ ನಾನು ಇಷ್ಟೊತ್ತು ನೋಡಿದೆ.
ಹೇಳಿ. ಹೌದು
ತಡೆ ಹೊಡೆದ್ರಿ ನೀವು, ಅಮ್ಮನವರ ಸಂಚಾರಣೆ ಮಾಡಿಸಿದ್ರಿ ನೀವು, ಎಲ್ಲ ಆದಮೇಲೆ ಆ ಬಂದ ಭಕ್ತಾದಿಗಳ ಕಷ್ಟವನ್ನು ಅಮ್ಮನಲ್ಲಿ ನೀವು ಅವ್ರು ಕೂತ್ಕೊಂಡು ತಾನಾಗಿ ಅಮ್ಮನ ಹೇಳಿದ್ದು ಒಂದು ಆಶ್ಚರ್ಯವಾದ ಮಾತು ಅದು ನನಗಾಗಿ.
ಹೌದು ಹೌದು. ಸರಿ,
ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳಿ.
ನಿಮಗೇನು ಆಶ್ಚರ್ಯ ಆಯಿತು? ನಿಮಗೇನು ಆಶ್ಚರ್ಯ ಆಯ್ತಲ್ಲಿ? ಏನು ಕಂಡ್ರಿ ನೀವು?
ಅದೇ ಅಮ್ಮನ ತಾನಾಗೆ ಹೇಳ್ತಾ ಇದ್ದಾರೆ ಅವರು, ಅಲ್ಲಿ ಕೂತ್ಕೊಂಡ ತಕ್ಷಣ ನಮ್ಮ ಮನೇಲಿ ಹಿಂಗಾಗಿದೆ, ನಮ್ಮ ಬದುಕಲ್ಲಿ ಹಿಂಗಾಗಿದೆ ಅನ್ನೋ ಪ್ರಕಾರವಾಗಿ.
ಹೌದು ಹೌದು. ಅಲ್ಲೇ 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 ಇರಿ, ಅಲ್ಲೇ ಇರಿ.
ಅದಕ್ಕಾಗಿ ಹಾಂ ಹೇಳಿ.
ಹಾಂ, ಈಗ ನಿಮ್ಮನ್ನು ಅದೇ ಸ್ಥಾನಕ್ಕೆ ಕುಳ್ಸಕ್ಕೆ ಬಂದಿದ್ದಾರೆ.
ಹಾಂ ಹೌದು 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 ಹೌದು
ಕುತ್ಕೊಳ್ಳಿ ಕುತ್ಕೊಳ್ಳಿ ಅಲ್ಲಿ ಒಂದು ನಿಮಿಷ ಕುತ್ಕೊಳ್ಳಿ. ಕೊಡಿ ಕೊಡಿ, ಏನು ಇದು ಮಾಡಕ್ಕೆ ಕುತ್ಕೊಳ್ಳಿ ಅಲ್ಲಿ. ಯಾಕಂದರೆ ನೀವು ಸಾವಿರಾರು ಕಡೆ ಸುತ್ತಿರೋಂಥವ್ರು, ಸಾವಿರಾರು ಕಡೆ ನೀವು ಸುತ್ತಿರೋಂಥವ್ರು.
ಹೌದು ಸ್ವಾಮಿ,
ಓಕೆ, ಇದು ಬೇರೆಯವರು ಹೇಳೋದಕ್ಕೂ ಈಗ ನೀವು ಹೇಳೋದಕ್ಕೂ ಇಡೀ ನಮ್ಮ ಭಾರತ ದೇಶನೇ ನೋಡ್ತಾ ಇರುತ್ತೆ. ನೀವು ಯಾಕಂದರೆ ಅಂಥ ಒಂದು ನಾಲೆಡ್ಜ್ ಇರೋಂಥ ವ್ಯಕ್ತಿ, ಸಾವಿರಾರು ಎಪಿಸೋಡ್ ಮಾಡೋಂಥ ವ್ಯಕ್ತಿ. ಈಗ ತಾನೇ ನೀವು ಕೇಳಿದ್ರಿ ಈ ಕೆಲಸ ಆಗುತ್ತಾ ಅಥವಾ ಇಲ್ಲ ಅಂತ. ನೀವು ಕೇಳಿದಾಗ ಅಮ್ಮ ಆಗುತ್ತೆ, ನಾನು ಮಾಡ್ಕೊಡ್ತೀನಿ ಅಂತ ಅಮ್ಮ ಹೇಳಿದ್ರು. ಈಗ ನಿನ್ನನ್ನೇ ತಗೊಂಬಂದು ಕುಡಿಸಿದಾಳೆ ಈ ಸ್ಥಾನದಲ್ಲಿ.
ಹೌದು ಸ್ವಾಮಿ.
ನಿನಗೇನು ಗೋಚರವಾಗುತ್ತೆ ಹೀಗೆ ಹೇಳಿ.
100% ಹೇಳ್ಬೇಕು, ಈ ಕೆಲಸ ಆಗುತ್ತಾ ಇಲ್ಲ ನೀವೇ ಹೇಳಿ.
ಆಗುತ್ತೆ ಸ್ವಾಮಿ, ಖಂಡಿತ.
ಖಂಡಿತ ಆಗುತ್ತಾ? ಯಾವ ಆಧಾರದಲ್ಲಿ ನೀವು ಹೇಳ್ತಾ ಇದ್ದೀರಾ ಆಗ್ತದೆ ಅಂತ? ಏನ್ ಗೋಚರವಾಗ್ತಾ ಇದೆ?
ಅಂದ್ರೆ ಸ್ವಲ್ಪ ಟೈಮ್ ತಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಕೆಲಸ ಮಾತ್ರ 100% ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ ಸ್ವಾಮಿ.
ನಿಜ ತಾನೇ?
ನಿಜ, 100%, 100% ಸ್ವಾಮಿಗಳೇ, 100% ಅಮ್ಮನವರಾಗಿದೆ ಹೇಳ್ತಾರೆ.
ನೀವು ಯಾಕೆ 100%? ಈಗ ಈಗ ಏನು ಅನುಭವ ಆಗ್ತಾ ಇದೆ ನಿನಗೆ?
ಅನುಭವ ಏನಂದ್ರೆ ಅವನು ಮಾಡೋ ಕೆಲಸ ಸ್ವಲ್ಪ ತಪ್ಪು ಮಾಡ್ಬಿಟ್ಟಿದ್ದಾನೆ, ಅದನ್ನ ಸರಿಪಡಿಸೋಕ್ಕಾಗಿ ಅವನು ಒದ್ದಾಡ್ತಾ ಇದ್ದಾನೆ, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ವಾಮಿ.
ಸರಿ, ಅದು ನಿನ್ಗೆ ಅರಿವಾಗ್ತಾ ಇದೆಯಾ?
ಹೌದು ಸ್ವಾಮಿಗಳೇ, ಹೌದು,
ಗೋಚರವಾಗ್ತಾ ಇದೆಯಾ? ಅಂದ್ರೆ ಆ ಯಮನ ಶಕ್ತಿ ನಿನ್ನ ಬ್ರೈನಲ್ಲಿ ಅದು ಪಾಸ್ ಆಗ್ತಾ ಇದೆ ಅಲ್ವಾ?
100% ಸ್ವಾಮಿಗಳೇ, ಹೌದು ಹೌದು.
ಆವೇಶ ಆಗ್ತಾ ಇದೆ. ಈಗ ಅಮ್ಮ ಹೇಳಿದ್ದಕ್ಕೂ ನೀವು ಹೇಳಿದ್ದಕ್ಕೂ ಬೇರೆ ಜನ ಹೇಳೋದಕ್ಕೂ ವ್ಯತ್ಯಾಸ ಇದೆ. ಈಗ ನೀವು ಬರಂತ ಕ್ಷೇತ್ರದಲ್ಲಿ ಬರಂತವ್ರಿಗೆ, ಈ ಎಪಿಸೋಡ್ ನೋಡೋಂಥವ್ರಿಗೆ ನೀವು ಏನು ಹೇಳಕ್ ಇಷ್ಟಪಡ್ತೀರಾ?
ಅಮ್ಮನ ಸನ್ನಿಧಾನಕ್ಕೆ ಬನ್ನಿ, ಇದು 100ಕ್ಕೆ 100 ಸತ್ಯನೇ. ದೇವಸ್ಥಾನಕ್ಕೆ ಬಂದು ಯಾರು ಸುಳ್ಳು ಹೇಳಲ್ಲ.
ಸರಿ
ನಂಬಿಕೆ ಬಂದ್ರೆ ನಿಮ್ಮ ಎಲ್ಲ ಕೆಲಸಗಳು ಆಗ್ತದೆ, ಆಗುತ್ತೆ.
ಸರಿ, ಆಗುತ್ತೆ
ನನ್ನ ಕೆಲಸ ಆಗ್ತದೆ ಅಂದ್ರೆ ನಿಮ್ಮ ಕೆಲಸನೂ ಆಗುತ್ತೆ.
ಆಗುತ್ತೆ.
100ಕ್ಕೆ 100% ಗ್ಯಾರಂಟಿ.
ಇರಪ್ಪ ಬಾಣ, ನೀವಿದ್ ಮನೆ ಈಗ ಇವ್ರ ಹತ್ರ ಹೋಗಿದ್ದಾರೆ ಅಮ್ಮ. ಇದು ಸುಳ್ಳಲ್ಲ, ಅರ್ಥ ಆಯ್ತಾ? ನಿಮ್ಮದೇನಾದ್ರೂ ಏನು ಕೆಲಸ ಆಗ್ಬೇಕಾ? ಏನಾದ್ರು ಇದೆಯಾ ನಿಮ್ಮ ಸಂಕಲ್ಪ?
ಹಾಂ,
ಇದೆಯಾ? ಕುತ್ಕೊಳ್ಳಿ ನೋಡಿ. ಈಗ ಸುಳ್ಳು ಏನು ಪ್ರಯತ್ನ ಪಡಕೋಬೇಡ. ನಿನ್ಗೆ ಅಮ್ಮ ಏನ್ ಹೇಳ್ತಾಳೆ, ಇವ್ ನಿನ್ ನಮ್ಗೇನು ಹೇಳಕೋಬೇಡ. ನಿನ್ ಕೆಲಸ ಈಗ ಆಗುತ್ತಾ ಇಲ್ವಾ ಹೇಳ್ತಾಳೆ, ನೀವೇ ಹೇಳಿ. ಹೊಡೆದು ಬಿಡ್ತೀನಿ ನಾನು. ಅಲ್ಲಿ ತಲೆ ತೆಗೆದುಕೊಂಡು ಕೆಳಗಡೆ ಇಳಿಸ್ಬೇಕು. ಈಗ ಡೌನ್ ಮಾಡ್ರಿ. ಅಲ್ಲಿ ತಿರ್ಗಾವಾಗ ತಲೆ ತೆಗೆರ್ತದೆ ಈ ಕಂಬ, ಇಳಿಸ್ರಿ. ಅರ್ಥ ಆಗಲ್ಲ ನೋಡಪ್ಪ. ನೀನು ಅಮ್ಮನ ಪ್ರಾರ್ಥನೆ ಮಾಡ್ಕೊಳಪ್ಪ, ನಿನಗೆ ಏನು ಅರ್ಥವಾಗುತ್ತೆ ಹೇಳಪ್ಪ. ನಿನ್ ಕೆಲಸ ಆಗುತ್ತಾ ಅಥವಾ ಆಗಲ್ವಾ ಅದು ನಿನಗೆ ಗೋಚರವಾಗುತ್ತೆ, ನಾವ್ ಹೇಳಂಥದ್ದೇನಿಲ್ಲ. ನಿನ್ ಕೆಲಸ ಆಗುತ್ತಾ ಅಥವಾ ಆಗಲ್ವಾ? ಇಲ್ಲ ಏನಾದ್ರೂ ದೋಷ ಇದೆಯಾ?
ತಲೆ ಎತ್ತಂದ್ರೆ
ಏ ತಲೆ ಎತ್ತಪ್ಪ.
ಏನಾದ್ರೂ ದೋಷ ಇದೆಯಾ?
ನಿನಗೆ ಅನ್ಕೊಂಡಿದ್ದ ಕೆಲಸ ಆಗುತ್ತಾ ಅಥವಾ ಆಗಲ್ವಾ?
ಆಗುತ್ತೆ ಅಂತ ಅನಿಸ್ತದೆ.
ಆಗುತ್ತೆ ಅಂತ ಹೇಳ್ತಾ ಇದ್ದಾಳ, ನಿಜನೇನಾ?
100%.
ಗೋಚರವಾಗ್ತಾ ಇದೆಯಾ?
ಹೌದು ಹೌದು.
ಸತ್ಯನಾ?
ಸತ್ಯ.
ಓಕೆ. ಬಾಪ.